ನಾವು ದನ ಕಾಯ್ದಿದ್ದೀವಿ. ತೋಳನ ಹತ್ರ ಹೋಗಿ ಕುರಿಮರಿ ಕಳಿಸಿ ನ್ಯಾಯ ಕೇಳೋ ಪದ್ಧತಿ ಎಲ್ಲರೂ ಇದೆಯಾ? ಆದ್ರೆ ನೀವಿವತ್ತು ವಕ್ಫ್ ಬೋರ್ಡಿಗೆ ಕೊಟ್ಟಿರೋ ಅಧಿಕಾರ ತೋಳನ ಹತ್ರಕ್ಕೆ ಹೋಗಿ ಕುರಿಮರಿ ನ್ಯಾಯ ಕೇಳಬೇಕು ಅಂತ ಹೇಳ್ತೀರಲ್ಲ, ಇದಕ್ಕಾಗಿ ನೀವು ಲಾ ಓದ್ಬೇಕಿತ್ತ? ಇದಕ್ಕಾಗಿ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದ? ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದು ಯಾರೊಬ್ಬರ ಹಕ್ಕು ಕಿತ್ಕೊಳ್ಳೋಕೆ ಅವಕಾಶ ಇರಬಾರ್ದು ಅಂತ ಸಂವಿಧಾನ ಬರೆದಿದ್ದು. ಸಂವಿಧಾನದಲ್ಲಿ ತಾರತಮ್ಯ ಇರಬಾರ್ದು ಅಂತೇಳಿ ಅವರ ಸಂವಿಧಾನದ ಆಶಯ ಇರೋದು. ಆದ್ರೆ ನಿಮ್ ಪಾರ್ಟಿ ಮಾಡಿರೋದೇನು? ವಕ್ಫ್ ಬೋರ್ಡಿಗೆ ಪರಮಾಧಿಕಾರ ಕೊಟ್ಬಿಟ್ರಲ್ಲ. ನನಗನ್ಸುತ್ತೆ ರಾಜ್ಯದ ಜನ ಕಾಂಗ್ರೆಸ್ ಪಾರ್ಟಿಗೆ ಅಧಿಕಾರ ಕೊಟ್ಟಿದ್ದು ಭಸ್ಮಾಸುರನಿಗೆ ವರ ಕೊಟ್ಟಂಗಾಗಿದೆ. ಭಸ್ಮಾಸುರ ಯಾರು ವರ ಕೊಟ್ಟಿದ್ದು ಅವನ ತಲೆ ಮೇಲೆ ಕೈ ಇಟ್ಟು ಸುಡಕ್ ಪ್ರಯತ್ನ ಮಾಡಿತ್ತಂತೆ. ಜನ ಇವತ್ತು ಕಾಂಗ್ರೆಸ್ಸಿಗೆ ಅಧಿಕಾರ ಅನ್ನೋ ವರ ಕೊಟ್ಟಿದ್ದು, ಕಾಂಗ್ರೆಸ್ ಮಾಡ್ತಿರೋದೇನು ಅಂತಂದ್ರೆ ಅಧಿಕಾರ ಅನ್ನೋ ವರ ಕೊಟ್ಟ ಜನರನ್ನೇ ಭಸ್ಮ ಮಾಡ್ಲಿಕ್ಕೆ ಹೊರಟಿದೆ. ಭಸ್ಮಾಸುರನ ಪಾತ್ರವನ್ನ ಕಾಂಗ್ರೆಸ್ ಪಾರ್ಟಿ ನಿರ್ವಹಿಸ್ತಾ ಇದ್ರೆ, ಬಕಾಸುರನ ಪಾರ್ಟಿಯನ್ನ, ಬಕಾಸುರನ ಪಾತ್ರವನ್ನ ವಕ್ಫ್ ಬೋರ್ಡ್ ನಿರ್ವಹಿಸ್ತಾ ಇದೆ. ಬಕಾಸುರನಿಗೆ ಏನ್ ಕೊಟ್ಟು ನುಂಗ ಹಾಕನಂತೆ. ಈ ವಕ್ಫ್ ಬೋರ್ಡ್ ಅನ್ನೋ ಬಕಾಸುರ ರೈತರ ಜಮೀನನ್ನು ನಂದು ಅಂತ ಹೇಳ್ತಾ ಇದೆ. 1500 ವರ್ಷಗಳ ಹಿಂದಿನ, ಅಶೋಕಣ್ಣ, 1500 ವರ್ಷದ ಹಿಂದಿನ ಸೋಮೇಶ್ವರ ದೇವಾಲಯ ಚಾಲುಕ್ಯರ ಕಾಲದ್ದು. ಆವಾಗ ಜಗತ್ತಿನಲ್ಲಿ ಇಸ್ಲಾಂ ಇರಲೇ ಇಲ್ಲ, ಅಲ್ಲಾನೂ ಇರಲಿಲ್ಲ. ಈಗ ಹೇಳ್ತಾನಲ್ಲ ಜಮೀರ್ ಅಹಮದ್, ಅದು ಅಲ್ಲಾನಿಗೆ ಸೇರಿದ್ದು. ಒಂದ್ಸರಿ ಇಲ್ಲ ಸ್ವಾಮಿ, 1500 ವರ್ಷದಿಂದ ಅಲ್ಲಾನೂ ಇರಲಿಲ್ಲ. ಯಾರು ಹೇಳಿದ್ದು? 1500 ವರ್ಷದಿಂದ ಅಲ್ಲಾನೂ ಇರಲಿಲ್ಲ. ಅಲ್ಲಿದ್ದಿದ್ದು ಪರಮೇಶ್ವರ, ಸರ್ವೇಶ್ವರ.
ಮಾಡೋರೆ ಬೈಕ್ಗಳಲ್ಲಿ ಅವ್ರು ಹಿಡ್ಕೊಂಡ್ರೆ ಎಲ್ಲ ಮುಸ್ಲಿಮ್ಸ್ ಯುವಕರು ಬೈಕ್ ರ್ಯಾಲಿ ಎಲೆಕ್ಷನ್ ಪೂರ್ವದಲ್ಲಿ ಇರ್ತಕ್ಕಂಥ ಫ್ಲಾಗ್ ಯಾವುದು? ISIS flag, Palestine flag, Iran flag, Iraq flag, ಅವ್ರ ಧರ್ಮದ ಹಸಿರು ಫ್ಲಾಗು. ಒಂದೇ ಒಂದು ರಾಷ್ಟ್ರಧ್ವಜ ಕಾಣಿಸಿಲ್ಲ ಅಲ್ಲಿ. ಯಾವ ದೇಶದಲ್ಲಿ ಇದ್ದೀವಿ ನಾವೆಲ್ಲ ಕೂಡ? ಇವತ್ತೇನೋ ನಾವು ಅವ್ರಿಗೋಸ್ಕರ ಬಂದಿಲ್ಲಿ ನಾವು ಮುಖಂಡರು ಬಿಜೆಪಿ ಪಾರ್ಟಿಯವರು ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ. ಇದು ಇನ್ನು 10 ವರ್ಷ, ಇನ್ನು 20 ವರ್ಷ ನಮ್ಮ ಮೊಮ್ಮಕ್ಕಳ ಕಾಲಕ್ಕೆ ನಾವು ಬದುಕೋದೇ ಕಷ್ಟ ಆಗ್ತದೆ. ಇದು ಯಾರು ಏನಾದ್ರೂ ಅನ್ಕೊಳ್ಳಿ, ಇದು ವಾಸ್ತವ. ಇದು ಈ ಹೋರಾಟ ನಿಲ್ಸೋದಿಲ್ಲ ನಾವು. ರಾಮ ಜನ್ಮಭೂಮಿ ಹೋರಾಟ ನಾವು ಶುರು ಮಾಡಿದಾಗ ನಗ್ತಾ ಇದ್ರು, ಏ ಇಟ್ಟಿಗೆ ಮೆರವಣಿಗೆ ಮಾಡ್ತಾ ಇದೀಯಾ, ಆ ಮೆರವಣಿಗೆ ಮಾಡ್ತಾ ಇದೀಯಾ, 1 ರೂಪಾಯಿ ಕಲೆಕ್ಟ್ ಮಾಡ್ರಿ ದುಡ್ಡೆಲ್ಲ ಅಂತೇಳಿ. ನಾವೆಲ್ಲ ಹೋರಾಟ ಮಾಡಿದ್ದೀವಿ. ನಮ್ಮ ಸ್ಕೂಲ್ ಇಲ್ಲೇ ಐತೆ, ಇಲ್ಲೇ ಈ ಜೈಲಲ್ಲೇ ನಾವಿದ್ವಿ, 31 ದಿನ ಇದ್ವಿ ಜೈಲಲ್ಲಿ ನಾವೆಲ್ಲ ಕೂಡ ಹೋರಾಟಗಳಲ್ಲಿ. ನಮ್ಗಿತ್ತು ವಿಶ್ವಾಸ ಇತ್ತು. ಇವತ್ತು ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಬಂದಾದ್ಮೇಲೆ ಸೌಹಾರ್ದಯುತವಾಗಿ 500 ವರ್ಷಗಳಲ್ಲಿ ಆಗದೆ ಇರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಣು ಮುಂದೆ ಆಯ್ತಾ ಇಲ್ವೋ? ಮಾಡಿದೀವ ಇಲ್ವೋ? ಈ ವಕ್ಫ್ ಕಾನೂನಿಗೂ ಕೂಡ ತಡೆ ಒಡ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದಲು ಇವರು.